ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು plain ಬ್ಲೌಸ್ ಕಟಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಗೌರಿ ಗಣೇಶ ಹಬ್ಬವನ್ನು ಆಚರಿಸಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ನಾನು. ಇವತ್ತು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ, ಅದು ಕೂಡ plain ಬ್ಲೌಸ್ ಕಟಿಂಗ್. ಯಾವ ರೀತಿ ಫೋಲ್ಡ್ ಮಾಡ್ಕೊಳೋದು ಕೇಳ್ತಾ ಇರ್ತೀರಾ, ಯಾವ ರೀತಿ ಫೋಲ್ಡ್ ಮಾಡ್ಕೊಳ್ಳೋದು. ನೀವು ಸ್ಟಾರ್ಟಿಂಗೇ ನೀವೇನು ಮಾಡ್ತೀರಾ, ಹಂಗೆ ನೀವೆಲ್ಲ ಫೋಲ್ಡ್ ಮಾಡ್ಕೊಂಬಿಟ್ಟಿರ್ತೀರಾ ಅಂತ ಹೇಳ್ತೀರಾ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಫೋಲ್ಡ್ ಮಾಡ್ಕೊಬೇಕು. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಸ್ಕೇಲ್, ಒಂದು ಕತ್ರಿ, ಮಾರ್ಕಿಂಗ್ ಚಾಕ್ ಮತ್ತು ಒಂದು ಟೇಪ್. ಈಗ ನಾನು ಇದನ್ನ ಕಟಿಂಗನ್ನು ತೋರಿಸ್ತಾ ಇದ್ದೀನಿ, ಅದು ಕೂಡ ಎರಡು plain ಬ್ಲೌಸ್. ನೆನ್ನೆ ಏನು ಗೌರಿ ಹಬ್ಬ ಮಾಡಿದ್ವಿ ಅದ್ರದ್ದು ಎರಡು ಕೂಡ ನಮ್ಮಮ್ಮನ ಅಳತೆಗೆ ಹೊಲಿತಾ ಇದ್ದೀನಿ. ಇದು ನಮ್ಮಮ್ಮನ ಅಳತೆ, ಮೈ ಅಳತೆ ತೊಗೊಂಬಂದಿದ್ದೆ. ಪಾಪ ನಮ್ಮಮ್ಮಂಗೆ, ನಮ್ಮಮ್ಮ ಕ್ಯಾನ್ಸರ್ ಪೇಷಂಟ್, ಅಂದರೆ ಅವರು ತುಂಬ ಸಣ್ಣ ಆಗ್ಬಿಟ್ಟಿದ್ದಾರೆ. ಅವ್ರದ್ದು ಎದೆ ಸುತ್ತಳತೆ ಬಂದು 38 ಇತ್ತು, ಈಗ ಬಂದು 32 ಆಗಿದ್ದಾರೆ. ಅವ್ರ ಅಳತೆಗೆ ಯಾವ ನಿಮ್ಗೆ ಇನ್ನೊಂದು ಹೇಳ್ಬೇಕು, ಅಪ್ಪರ್ chest ಮಿಡಲ್ chest ಅಂತ ಹೇಳ್ತಾ ಇರ್ತೀವಿ. ಆಲ್ಮೋಸ್ಟ್ 1 ಇಂಚ್ ಅಷ್ಟೇನೆ ಗ್ಯಾಪ್ ಇದೆ ಅವ್ರಿಗೆ ಮಿಡಲ್ಲು ಮತ್ತು ಅಪ್ಪರು ಎರಡರ ಮಧ್ಯೆ. ಅಂದರೆ ನಾವು ಚೆಸ್ಟಿಗೆ ಇಲ್ಲಿ 2 ಇಂಚಸ್ ಹಿಡಿದ್ರೆ ಸಾಕಾಗುತ್ತೆ. ಹಂಗಾಗಿ 3 ಇಂಚಸ್ ಅಷ್ಟೆಲ್ಲ ಬೇಡವೇ ಬೇಡ, ಅಷ್ಟು ಕಡಿಮೆ ಹಿಡಿಬೇಕು. ಸೊಂಟ ಪ್ರತಿಯೊಂದು ತೊಗೊಂಬಂದಿದ್ದೀನಿ ನಾನು. ಸೊಂಟ ಬಂದು 27.5, ಮಿಡಲ್ ಬಂದು chest ಬಂದು 33, ಅಪ್ಪರ್ chest ಬಂದು 32 ಇಂಚಸ್ ಇದೆ. ಶೋಲ್ಡರ್ 13 ಇಂಚಿದೆ. ಬ್ಲೌಸ್ ಉದ್ದ ಬಂದು 14 ಇಂಚು. ಅವರು ಸ್ವಲ್ಪ ಉದ್ದ ಇದ್ದಾರೆ, ಹಂಗಾಗಿ ಕಂಕ್ಳು ಬಂದು 14 ಇಂಚಿದೆ. ಅದಕ್ಕಿಂತ ಒಂದು ಹಾಫ್ ಇಂಚ್ ನಾನು ಕಡಿಮೆ ತಗೊತೀನಿ, ಯಾಕಂದರೆ ಮೈಯಳತೆ ತಗೊಂಡಾಗ ಇನ್ನೂ ಒಂದು ಹಾಫ್ ಇಂಚ್ ಕಡಿಮೆ ಇಟ್ಕೊಬೇಕು. ಅಳತೆನಲ್ಲಿ 14 ಏನಿದೆ ಅದರಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ತೀನಿ ಅಷ್ಟೇನೆ. Front deep 7 inches, back deep 8 inches. ಮತ್ತು ತೋಳಿನ ಮುಂಭಾಗ ಇದು 9 ಇಂಚು, ಅಂದರೆ ಫುಲ್ ರೌಂಡಿಂಗ್, ತೋಳಿನ ರೌಂಡಿಂಗ್ ಕೆಳಗಡೆ 10 ಇಂಚು, ಮತ್ತು ತೋಳಿನ ಉದ್ದ 10, ಉದ್ದ 10 ಇಂಚು, ತೋಳಿನ ಮುಂಭಾಗ 9 ಇಂಚು. ಈಗ ಇದನ್ನು ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಸ್ಟಿಚಿಂಗ್ ಕೂಡ ಸೇಮ್, ಸೊಂಟ ಮತ್ತು ಇದನ್ನ ನೋಡ್ಕೊಂಡ್ರೆ ಸಾಕಾಗತ್ತೆ ತೋಳಿಂದು. ಇಲ್ಲಿ ಏನು 1 ಮೀಟರ್ ಬಟ್ಟೆ ಇದೆ ಫ್ರೆಂಡ್ಸ್, ಇದು ಬಂದು 1 ಮೀಟರ್ ಬಟ್ಟೆ ಇದೆ. ನೀವು ಉದ್ದ ತೋಳಿಗೆ ಏನಾದರೂ ಕೊಡ್ತಾರೆ ಅಂತ ಅಂದರೆ ನೀವೇನು ಮಾಡಿ, ಆದಷ್ಟು ನೋಡ್ಬಿಟ್ಟು ಬಟ್ಟೆಯನ್ನ ತೆಗೆದುಕೊಳ್ಳಿ. ಇಲ್ಲ ಅಂದ್ರೆ ಏನಾಗುತ್ತೆ, ನಿಮಗೆ ಬಟ್ಟೆ ಶಾರ್ಟೇಜ್ ಬರೋ ಚಾನ್ಸಸ್ ಇರುತ್ತೆ. 1 ಮೀಟರ್ ಬಟ್ಟೆ ಇಲ್ಲಿದೆ. ನಾನು ಎರಡು ಬಟ್ಟೆಯನ್ನು ಕೂಡ ಸೇಮ್ ಒಂದೇ ಟೈಮಲ್ಲಿ ಕಟ್ ಮಾಡ್ತೀನಿ, ಯಾಕಂದ್ರೆ ಇದು ಬಂದು ಸೇಮ್ ಅಳತೆ ಆಗಿರೋದ್ರಿಂದ. ಏನು ಹಿಂಗೆ ಕಟಿಂಗ್ ಮಾಡಿಸ್ಕೊಂಡ್ ಬಂದಿರ್ತೀವಿ ನೋಡಿ, ಇದು ಫುಲ್ ಓಪನ್ ಮಾಡಿದಾಗ, ಅಂದರೆ ಬಟ್ಟೆಯನ್ನು ಕ್ಲಾತ್ ಓಪನ್ ಮಾಡಿದಾಗ ಈ ರೀತಿ ನೀಟಾಗಿ ಉದ್ದ ಸಿಗುತ್ತೆ ನಮ್ಗೆ. ಹಿಂಗೆ ಉದ್ದ ಸಿಗುತ್ತೆ. ಉದ್ದ ತೊಳಗೇನಿದ್ರು ನಾವು ಸಾರಿ ಫ್ರೆಂಡ್ಸ್, ಈ ಕಡೆ ಅಂದ್ರೆ ನಾವೇನ್ ಕಟಿಂಗ್ ಮಾಡಿಸ್ಕೊಂಡ್ ಬಂದಿರ್ತೀವಿ ಆ ಕಡೆ ಮಾಡ್ಕೊಬೇಕಾಗುತ್ತೆ. ನೋಡಿ, ಈ ಫುಲ್ ಓಪನ್ ಮಾಡಿದ್ರೆ ಈ ರೀತಿ ಆಯ್ತು ಬಟ್ಟೆ. ಇದನ್ನ ಏನ್ ಮಾಡ್ಬೇಕು, ಮಧ್ಯಕ್ಕೆ ನಾವೇನ್ ಡ್ರೆಸ್ ಟಾಪ್ ಅನ್ನ ಕಟಿಂಗ್ ಮಾಡೋದಕ್ಕೆ ಫೋಲ್ಡ್ ಮಾಡ್ಕೊಂತೀವಿ, ಅದೇ ತರನೇ ನಾವೇನ್ ಮಾಡ್ಬೇಕಾಗತ್ತೆ, ಫೋಲ್ಡಿಂಗ್ ಅನ್ನ ಮಾಡ್ಕೊಬೇಕು. ನೋಡಿ, ಈ ರೀತಿ ಮಧ್ಯಕ್ಕೊಂದ್ಸಲ ಫೋಲ್ಡ್ ಮಾಡ್ಕೊಳ್ಳಿ. ಈಗ ಏನಾದ್ರೂ ಬಿಗಿನರ್ಸ್ ಆಗಿದ್ರೆ ನೀವು ತುಂಬಾನೇ ಯೂಸ್ಫುಲ್ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದು ಫೋಲ್ಡ್ ಅನ್ನ ಇದನ್ನ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಉದ್ದ ತೋಳಂದಾಗ ನಮ್ಗೆ ಇದಕ್ಕೆ ಜಾಸ್ತಿ ಬೇಕಾಗುತ್ತೆ ಬಟ್ಟೆ. ಹಂಗಾಗಿ ಇದನ್ನ ಒಂದು ಫೋಲ್ಡ್ ಮಾಡ್ಕೊಂಡಿದ್ದೀನಿ ನಾನು. ಒಂದು ಬ್ಲೌಸ್ ಅನ್ನು ಕೂಡ ಮಾಡ್ಕೊಂಡೆ. ನೆಕ್ಸ್ಟ್ ಇನ್ನೊಂದು ಬ್ಲೌಸ್ ಅನ್ನು ಕೂಡ ಮಾಡ್ಕೊಳ್ಳೋಣ. ಮತ್ತೆ ನೀವು ಯಾವುದೇ ಬಟ್ಟೆಯನ್ನ ಮಾಡ್ಕೊಳ್ಳಿ, ನೀವು ಇಲ್ಲ ಅಂತಲ್ಲ, ಐರನ್ ಮಾಡ್ಕೊಳ್ಳಿ. ಅವಾಗೇನಾಗುತ್ತೆ, ನಮ್ಗೆ ಸ್ಟಿಫ್ ಆಗಿ ನೀಟಾಗಿ ಕೂರುತ್ತೆ, ಸ್ಟಿಚಿಂಗ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಂಗಾಗಿ ಒಂದು ನನ್ನ ಹತ್ರ ಇರೋದು ಇದು ನಾರ್ಮಲ್ ಐರನ್ ಬಾಕ್ಸ್ ಫ್ರೆಂಡ್ಸ್. ಈಗ ಏನ್ ಪ್ರೊಫೆಷನಲಿಸ್ಟ್ ಮಾಡ್ಕೊಂತಾರೆ, ವಾಟರ್ ಎಲ್ಲ ಬರುತ್ತಲ್ಲ ಆ ಥರ ಎಲ್ಲ ಏನಲ್ಲ, ಇದು ನಾರ್ಮಲ್ ಐರನ್ ಬಾಕ್ಸ್. ತಗೊಬೇಕು, ಅದನ್ನ ತಗೊಂತೀನಿ, ಆದ್ರೆ ಈಗ ತಗೊಂಡಿಲ್ಲ. ಈಗ ಏನಿದೆಯೋ ಅದನ್ನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದೇ ಸಾಕು ನನಗೀಗ ತಕ್ಷಣಕ್ಕೆ ಬ್ಲೌಸ್ದು. ನನಗೇನು ಭಯ ಅಂದರೆ ರೇಷ್ಮೆ ಬ್ಲೌಸ್ ಎಲ್ಲ ಇರುತ್ತಲ್ವಾ ಅಂದ್ಬಿಟ್ಟು ಒಂದು ಸ್ವಲ್ಪ ಭಯ ಅಷ್ಟೇ. ಮತ್ತೆ ಈ ಎಡ್ಜ್ ಏನಿರುತ್ತೆ ಇದು ಕರೆಕ್ಟಾಗಿ ಕಟ್ ಮಾಡಿರಲ್ಲ ಅವರು. ಹಂಗಾಗಿ ನಾವೇನು ಮಾಡೋಣ, ಇದನ್ನ ನೀಟಾಗಿ ಒಂದು ಇದನ್ನ ಮಾರ್ಕ್ ಹಾಕೊಂಡ್ಬಿಟ್ಟು ನೀವೇನ್ ಮಾಡಿ ಈ ತರ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ನೀವೇನ್ ಮಾಡ್ಬೇಕಾಗತ್ತೆ, ಕಟ್ ಮಾಡಿ ತೆಕ್ಕೊಂಬಿಡಿ. ಇಲ್ಲಿ ನಂದು ಟೋಟಲ್ ಆಗಿ 8 ಲೇಯರ್ ಇದೆ ಫ್ರೆಂಡ್ಸ್. 4 ಲೇಯರ್ ಇದ್ರದ್ದು, 4 ಲೇಯರ್ ಇದ್ರದ್ದು. ತೋಳಿನ ಉದ್ದ ಬಂದು 10 ಇಂಚು ರೆಡಿ ಹೇಳಿದ್ದಾರೆ. ನಾನು ಕೆಳಗಡೆ ಬಂದು 2 ಇಂಚಸ್ ಎಕ್ಸ್ಟ್ರಾ ಬಿಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ಮೇಲ್ಗಡೆ ಹಾಫ್ ಇಂಚಿಗೆ ಸ್ಟಿಚಿಂಗಿಗೆ ಹೋಗುತ್ತೆ, ಕೆಳಗಡೆ ಒಂದು ಹಾಫ್ ಇಂಚು ಇನ್ ಫೋಲ್ಡ್ ಮಾಡಕ್ ಬೇಕು, ಮತ್ತೆ ಇನ್ನು 1 ಇಂಚು ಇನ್ ಫೋಲ್ಡ್ ಮಾಡಕ್ ಬೇಕು. ಹಂಗಾಗಿ ನಾನು 2 ಇಂಚಸ್ ಮೇಲ್ಗಡೆ ಹಾಫ್ ಇಂಚ್ ಮಾರ್ಜಿನ್ಗೆ ಅಂತ ಬೇಕು. ಟೋಟಲ್ ಆಗಿ plain ಬ್ಲೌಸ್ ಯಾರೇ ಕೊಟ್ಟರು ಬಟ್ಟೆ ಇತ್ತು ಅಂದ್ರೆ 2 ಇಂಚ್ ಬಿಟ್ಕೊಳ್ಳಿ, ಬಟ್ಟೆ ಇಲ್ಲ ಅಂದ್ರೆ 1.5 ಆದ್ರೂ ಓಕೆ ಆಗುತ್ತೆ. ಇಲ್ಲಿ 12 ಇಂಚ್ಗೆ ನಾನು ಏನ್ ಮಾಡ್ತಾ ಇದ್ದೀನಿ, ತೋಳಿನ ಉದ್ದವನ್ನ ತಗೊಂತಾ ಇದ್ದೀನಿ. ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂತೀನಿ ನಾನು, ಯಾಕಂದ್ರೆ ಇದು ಬಂದು ವಾಶ್ ಮಾಡಿದ್ಮೇಲೆ ಶ್ರಿಂಕ್ ಆಗುತ್ತೆ ಫ್ರೆಂಡ್ಸ್. ಹಂಗಾಗಿ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾನೇ ತಗೊಂತಾ ಇದ್ದೀನಿ ನಾನು. ಇದು ಕಾಟನ್ ಕ್ವೀನಿ ಆಗಿರೋದ್ರಿಂದ ಆಗುತ್ತೆ. ಮತ್ತೆ ಇಷ್ಟಕ್ಕೆಲ್ಲ ನಾನು ತುಂಬಾ ಚಿಕ್ಕ ಅಳತೆ ಆಗಿರೋದ್ರಿಂದ ಇವ್ರದ್ದು ನಾನು 3 ಇಂಚು ಅಥವಾ 3.5ಗೆ ಒಂದು ಮೂರು ಕಾಲೇ ಸಾಕಾಗಿತ್ತು ಅನ್ಸುತ್ತೆ. ಓಕೆ, 3.5ನೇ ತಗೊಂಡಿದ್ದೀನಿ ನಾನು, 3 ಕಾಲೇ ತಗೊಂಡಿದ್ದೀನಿ ಫ್ರೆಂಡ್ಸ್. 3 ಕಾಲು ಡೌನಿಂಗನ್ನು ತೆಗೆದುಕೊಂಡಿದ್ದೀನಿ. ಹಿಂಗೆ ಬಂದು 6.5 ತಗೊಂತೀನಿ ಫ್ರೆಂಡ್ಸ್, ಯಾಕಂದ್ರೆ ತುಂಬಾ ಸಣ್ಣ ಇದ್ದಾರೆ ಮತ್ತೆ plain ಬ್ಲೌಸ್ ಆಗಿರೋದ್ರಿಂದ ಸಾಕಾಗುತ್ತೆ. ನಾನು ಹೇಳಿದ್ದೆ ಹಾಫ್ ಇಂಚ್ ಕಡಿಮೆ ತಗೊಂತೀನಿ, ಏನ್ 7 ಇಂಚಸ್ ಇದೆ ಅದ್ರಲ್ಲಿ 6, ತುಂಬಾ ಸಣ್ಣ ಇದ್ದಾರೆ, ಹಂಗಾಗಿ plain ಬ್ಲೌಸ್ ಅಲ್ವಾ, ಲೂಸ್ ಆಗೋ ಚಾನ್ಸಸ್ ಇರುತ್ತೆ, ಮತ್ತು ವಾಶ್ ಮಾಡಿದ್ಮೇಲೆ ಮತ್ತೆ ಲೂಸ್ ಆಗುತ್ತೆ ಇದು. ಹಂಗಾಗಿ ನಾನು 6.5 ತೆಗೆದುಕೊಂಡಿದ್ದೀನಿ. ನೀವು ಯಾರದೇ ಆಗಿರ್ಬೋದು ನೋಡಿ, ಒಂದು ಶೇಪನ್ನು ನೀಟಾಗಿ ಕೊಟ್ಕೊಳ್ಳಿ. ಇದಕ್ಕೆ ಯಾವುದೇ ಒಂದು ಇದನ್ನ ಮಾಡೋ ಅವಶ್ಯಕತೆ ಇಲ್ಲ. ಏನನ್ನ ಇಲ್ಲಿ ಬಂದು ತೋಳಿನ ಫ್ರಂಟ್ ಬಂದು ನಾನು ಇಲ್ಲೇನು 1.5 ಇಂಚಿಗೆ ಬಿಟ್ಬಿಟ್ಟು ಇಲ್ಲಿಂದ 9 ಇಂಚ್ ಇರೋದ್ರಿಂದ 4.5 ಇಂಚ್ಗೆ ನಾನು ಕರೆಕ್ಟಾಗಿ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಅವ್ರಿಗೆ 4.5 ಆದರೆ ಸಾಕಾಗುತ್ತೆ. ನಿಮ್ಗೆ ಈ ಥರ ಒಂದು ಸ್ಕೇಲ್ ಸಿಗುತ್ತೆ ಫ್ರೆಂಡ್ಸ್, ಇದೇನು ತುಂಬ ಜಾಸ್ತಿ ಅಲ್ಲ. ಈ ಥರ ಒಂದು ಇದನ್ನ ಹಾಕೊಳ್ಳಿ. ಅವಾಗ ಏನಾಗುತ್ತೆ, ನಮ್ಮದು ಕೈ ಏನಿರುತ್ತೆ ಅದು ಶೇಪ್ ಕರೆಕ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ, ಒಂದು ಸ್ವಲ್ಪ ಕರ್ವಿಂಗ್ ಥರ ಬರುತ್ತೆ. ಹಂಗಾಗಿ ಈ ಶೇಪ್ ಒಂದು ಸ್ಕೇಲನ್ನು ಯೂಸ್ ಮಾಡಿ ನೋಡಿ, ಈ ರೀತಿ ಬರುತ್ತೆ. 1.5 ಇಲ್ಲಿ ಹಾಫ್ ಇಂಚಿಗೆ ಮೇಲ್ಗಡೆ ಸ್ಟಿಚಿಂಗಿಗೆ ಬಿಟ್ಕೊಂಡಿದ್ದೀನಿ. ಇಲ್ಲಿ 1.5ಗೆ ನಾನು ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಹಾಕ್ಕೊಂಡು +2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇಲ್ಲೂ ಕೂಡ ನೀಟಾಗಿ ಕರ್ವ್ ಏನಿರುತ್ತೆ ಸೇಮ್ ಮಾಡ್ಕೊಳ್ಳಿ. ಇದು 2 ಇಂಚಸ್ ಇಷ್ಟೇ ಸಾಕಾಗುತ್ತೆ, ತುಂಬ ಜಾಸ್ತಿ ಎಲ್ಲ ಬಟ್ಟೆ ಬೇಡ. ಇಲ್ಲಿ ಕಟಿಂಗ್ ಮಾಡಬೇಕಾದ್ರೆ ನೀವು ಒಂದು ಸ್ವಲ್ಪ ನಾನು ಹಿಂಗೆ ಮಾಡಿಬಿಟ್ಟು ಕಟಿಂಗ್ ಮಾಡ್ತೀನಿ, ಅವಾಗ ಗೊತ್ತಾಗುತ್ತೆ ನಮಗೆ ಎಲ್ಲಿಗೆ ನಾವು ಡಾಟ್ ಹಿಡಿಬೇಕು ಅಂತ ಗೊತ್ತಾಗುತ್ತೆ. ತುಂಬ ಚಿಕ್ಕ ಅಳತೆ ಆಗ್ಬಿಟ್ಟಿದೆ, ಹಂಗಾಗಿ ಏನು ತೊಂದರೆ ಇಲ್ಲ. ಇದಕ್ಕೆ ನಾನೇನು ಮಾಡ್ತೀನಿ ಈಗ, ಫ್ರಂಟ್ ಇದನ್ನು ತೆಗೆಯೋಣ. ಫ್ರಂಟ್ ಇಲ್ಲ ಆಮೇಲೆ ಬೇಕಾದ್ರೂ ತಕ್ಕೊಬೋದು, ನಾನು ಆಮೇಲೆ ತಕ್ಕೊತೀನಿ. ಯಾಕಂದರೆ ಸೇಮ್ ಎಲ್ಲೂ ಉಲ್ಟಾ ಸೀದಾ ಆ ಥರ ಏನಿಲ್ಲ. ಹಂಗಾಗಿ ನಾನು ಮತ್ತೆ ಇದನ್ನು ಹಾಕ್ಕೊತಾ ಇದ್ದೀನಿ ನೋಡಿ, ನಾಚ್ ಹಾಕ್ಕೊತಾ ಇದ್ದೀನಿ. ಸೆಂಟರ್ಗೊಂದು ನಾಚ್ ಹಾಕ್ಕೊಳ್ಳಿ. ಈಗ ಇದು ತೋಳ್ ಕಟಿಂಗ್ ಆಯಿತು, ಎರಡು ತೋಳ್ ಕಟಿಂಗ್ ಆಯಿತು. ಈಗ ನಾವು ಬಾಡಿ ಪಾರ್ಟ್ ಕಟಿಂಗನ್ನು ಮಾಡೋಣ. ಬಾಡಿ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಈಗ ಏನು ಮಿಕ್ಕಿರುತ್ತೆ ಅದೇ ಪಾರ್ಟನ್ನು ಸೇಮ್ ಎಲ್ಲರಿಗೂ ಸೇಮ್ ಇರುತ್ತೆ ಫ್ರೆಂಡ್ಸ್. ಇವ್ರಿಗೆ ತುಂಬ ಸಣ್ಣ ಇರೋದ್ರಿಂದ ಇವ್ರಿಗೆ ಬಟ್ಟೆ ತುಂಬ ಮಿಗುತ್ತೆ ನಮಗೆ. ಆದರೆ ದಪ್ಪ ಇರೋರಿಗೆಲ್ಲ ನೋಡಿ ಇಲ್ಲಿ ತುಂಬ ಬಟ್ಟೆ ಸಿಗುತ್ತೆ ನಮಗೆ. ಹಂಗಾಗಿ ಈ ಥರನೇ ಫೋಲ್ಡಿಂಗ್ ಮಾಡ್ಕೊಳ್ಳಿ. ನಾನು ಇದು ಬೇರೆ ಬೇರೆ ಐರನ್ ಮಾಡಿ ಇಟ್ಕೊತೀನಿ, ಯಾಕಂದರೆ ತುಂಬ ನೋಡಿ ಈ ಥರ ಎಲ್ಲ ಆಗ್ಬಿಟ್ಟಿರುತ್ತೆ. ನೋಡಿ ನಾನು ಇಲ್ಲಿ ಐರನನ್ನು ಮಾಡಿಕೊಂಡೆ, ಇಲ್ಲಿವರೆಗೂ ನೋಡಿ ಇಷ್ಟನ್ನೇ ಇಟ್ಕೊಂಡಿದ್ದೀನಿ. ಇದು ಒಂದು ಬ್ಲೌಸ್ ಪೀಸ್ ಬಂದು ಸ್ವಲ್ಪ ಜಾಸ್ತಿ ಇತ್ತು, ಒಂದು ಬ್ಲೌಸ್ ಪೀಸ್ ಬಂದು ಕಡಿಮೆನೇ ಇತ್ತು. ಒಂದು 1 ಮೀಟ್ರ್ ಇತ್ತು ಅನಿಸುತ್ತೆ, ಒಂದು ಮೀಟ್ರ್ಗಿಂತ ಕಡಿಮೆ ಇತ್ತು ಬಟ್ಟೆ. ಇಲ್ಲ ನೋಡಿ ಇದನ್ನೇನು ಮಧ್ಯಕ್ಕೆ ಹಿಂಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಅಂದರೆ 2 ಲೇಯರ್ ಹಿಂಗೆ ಹಾಕ್ಕೊಂಡು ಇದು ಒಂದು ಪೀಸು, ಇದೊಂದು ಪೀಸು, ಎರಡನ್ನೂ ಕೂಡ ಸೇಮ್ ಕಟಿಂಗ್ ಮಾಡ್ತಾ ಇದ್ದೀನಿ.
ನೋಡಿ, 4 ಲೇಯರ್ಗಳನ್ನು ನೀಟಾಗಿ ಹಾಕ್ಕೊತಾ ಇದ್ದೀನಿ. ನೀವು ಅನ್ಬೋದು ಯಾಕೆ ಈ ಥರ ಮಾಡ್ತಿದ್ದೀರಾ ಅಂದರೆ ಟೈಮ್ ಸೇವ್ ಆಗುತ್ತೆ ಅಂತ ಅಷ್ಟೇನೆ, ಇನ್ನೇನು ಅಲ್ಲ. ನೀಟಾಗಿ ಏನಿತ್ತು ಅದನ್ನು ಫೋಲ್ಡ್ ಮಾಡ್ಕೊಂಬಿಟ್ಟೆ. ಈಗ ಇದನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ. ನಿಮ್ಗೊಂದು ಸ್ವಲ್ಪ ಏನಾಗುತ್ತೆ ಅಂದರೆ, ಈಗ chest ಒಂದು ನೋಡ್ಕೊಂಬಿಡ್ತೀನಿ ನಾನು ಕರೆಕ್ಟ್ ಇದೆಯಾ ಅಂತ. ಅವ್ರದ್ದು chest ಬಂದು 32, 8 ಹಾಕ್ಲಿ 32, ಅಂದರೆ 8 ಬರುತ್ತೆ, ನಾಲ್ಕನೇ ಒಂದು ಭಾಗ 32 8 ಇಟ್ಕೊತೀನಿ ಫ್ರೆಂಡ್ಸ್. ಅದ್ರ ಮೇಲೆ ಒಂಚೂರು ಜಾಸ್ತಿನೂ ಬೇಡ ಕಡಿಮೆನೂ ಬೇಡ, ಯಾಕಂದರೆ ಇದು plain ಬ್ಲೌಸ್ ಆಗಿರೋದ್ರಿಂದ ಅಷ್ಟು ಮ್ಯಾಟ್ರ್ ಆಗಲ್ಲ. ಹಂಗಾಗಿ 8 ಇಂಚು ಪ್ಲಸ್ 2 ಇಂಚಸ್ಸು ಸಾಕಾಗುತ್ತೆ. ಈಗ ಇದನ್ನು ಕಟ್ ಮಾಡಿ ನೀಟಾಗಿ ತೆಗೆದುಬಿಡ್ತೀನಿ. ಸ್ವಲ್ಪ ಗಟ್ಟಿ ಇರುತ್ತೆ. ಈಗ ನೋಡಿ, ನಾನು ಕ್ಲೀನಾಗಿ ಕಟಿಂಗ್ ಮಾಡಿಕೊಂಡೆ. ನನಗೆ ಎಷ್ಟು ಬೇಕಾಗಿತ್ತು ಅಷ್ಟನ್ನು ಕಟಿಂಗ್ ಮಾಡಿಕೊಂಡೆ. ಮಾರ್ಕಿಂಗ್ ಮಾಡೋದಕ್ಕೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ, ಫೋಲ್ಡಿಂಗ್ ಮಾಡೋದೆಲ್ಲ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ದೂರದಿಂದ ತೋರಿಸಿದೆ. ಈಗ ಎಲ್ಲ ಲೇಯರ್ಗಳು ನೋಡಿ, ಮೇಲ್ಗಡೆದು ಫ್ರಂಟ್ ಪಾರ್ಟಿಂದು, ಇದು ಕೂಡ ಫ್ರಂಟ್ ಪಾರ್ಟಿಂದು, ಇದು ಬ್ಯಾಕ್ ಪಾರ್ಟಿಂದು, ಇದು ಬ್ಯಾಕ್ ಪಾರ್ಟಿಂದು, ಹಂಗೋಗುತ್ತೆ. ಇದು ಬ್ಲೌಸ್ ಲೆಂತ್ ಬಂದು ಇಲ್ಲಿ ಇರೋದು ಬ್ಲೌಸ್ ಉದ್ದ ಬಂದು 14 ಇಂಚು, 14 ಪ್ಲಸ್ 2 ಇಂಚು 16 ಇಂಚು ಬೇಕಾಗುತ್ತೆ. ಇಲ್ಲಿ ಬಂದು 17 ಇಂಚು ಐತೆ, ಬೇಕಾಗಿಲ್ಲ, ಅಷ್ಟು ಬೇಕಾಗಿಲ್ಲ. ನಾನಿಲ್ಲಿ ಕಟ್ ಮಾಡಿ ತೆಗೆದುಬಿಡ್ತೀನಿ. ಬ್ಯಾಕಲ್ಲಿ ಮಾತ್ರ ಕರೆಕ್ಟಾಗಿರೋ ಥರ ನೋಡ್ಕೊತೀನಿ. 14 2 16 ಇಂಚು ನೋಡ್ಕೊತೀನಿ. ನೋಡಿ, 16 ಇಂಚು ಇದೆ. ಫ್ರಂಟಲ್ಲಿ ಇನ್ನೊಂದು ಸ್ವಲ್ಪ ಜಾಸ್ತಿ ಇದ್ರು ಓಕೆ, ಅದು ತುಂಬ ಜಾಸ್ತಿ ಎಲ್ಲ ಬೇಡ. ಕಟ್ ಮಾಡಿ ತೆಗಿತಾ ಇದ್ದೀನಿ. ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ ಅಷ್ಟೇ ಫ್ರಂಟಲ್ಲಿ. ನೋಡಿ, ಈಗಿದು ರೆಡಿ ಆಯಿತು, ನಮ್ಮ ಬ್ಲೌಸ್ ಪೀಸ್ಗೆ ರೆಡಿ ಆಯಿತು. ಈಗ ಇದರಲ್ಲಿ ನಾವೇನು ಮಾಡೋಣ, ಚೆಸ್ಟನ್ನು ಹಾಕ್ತಿದ್ದೀನಿ. plain ಬ್ಲೌಸ್ ಆಗಿರೋದ್ರಿಂದ ಮತ್ತು ಅವ್ರು ತುಂಬ ಸಣ್ಣ ಇರೋದ್ರಿಂದ ನಾನು ಏನು ಮಾಡ್ತಾ ಇದ್ದೀನಿ, ಅವ್ರಿಗೆ ಕರೆಕ್ಟ್ ಫಿಟ್ಟಿಂಗ್ ಬೇಕು ಅಂತ ಇರೋದ್ರಿಂದ ನಾನು 8 ಇಂಚ್ಗೆ ಹೊಲಿತಾ ಇದ್ದೀನಿ ಫ್ರೆಂಡ್ಸ್. 8 ಇಂಚ್ಗೆ ತೊಗೊತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಲೈನನ್ನು ಹಾಕ್ಕೊಳ್ಳೋಣ. ಇದು ಸಿಗ್ತಾ ಇದೆ, ನಮಗಿಷ್ಟು ಬೇಡ, ಎಷ್ಟು ಬೇಕೋ ಅಷ್ಟೇ ಸಾಕು. ಅಷ್ಟನ್ನು ಕಟ್ ಮಾಡಿ ನಾನು ತೆಗಿತೀನಿ. ಇಲ್ಲಿ ಬ್ಲೌಸ್ ಲೆಂತ್ ಆಯಿತು, chest ಆಯಿತು. ಬ್ಲೌಸ್ ಲೆಂತ್ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. 14 ಇತ್ತು, 16 ಇಂಚನ್ನು ಬ್ಯಾಕಲ್ಲಿ 16 ಇಂಚು, ಫ್ರಂಟಲ್ಲಿ ಒಂದು 16.5 ಆ ಥರ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಶ್ರಿಂಕ್ ಆಗುತ್ತೆ ಫ್ರೆಂಡ್ಸ್ ಇದು, ಕಾಟನ್ ಕ್ವೀನಿ ಆಗಿರೋದ್ರಿಂದ. ನೆಕ್ ಬಂದು ಫ್ರಂಟಲ್ಲಿ ನಾನು ತಗೊತಾ ಇರೋದು ಇಷ್ಟೇ ಆಗಿರೋದ್ರಿಂದ ಫ್ರಂಟಲ್ಲಿ ನಾನೇನು ಮಾಡ್ತಾ ಇದ್ದೀನಿ, 2 ಇಂಚಸನ್ನು ತಗೋತಾ ಅಂತ ಇದ್ದೀನಿ. ಫ್ರಂಟಲ್ಲಿ 2 ಇಂಚಸನ್ನು ತಗೊತಾ ಇದ್ದೀನಿ, ಬ್ಯಾಕಲ್ಲಿ 1.5 ತಗೊತೀನಿ. ಇಲ್ಲಿ ಕಟಿಂಗ್ ಮಾಡಲ್ಲ ನಾನು, ಯಾವುದೇ ಕಟಿಂಗ್ ಮಾಡಲ್ಲ, ಫ್ರಂಟ್ ಬೇರೆ ಬ್ಯಾಕ್ ಬೇರೆ. ಹಂಗೆ ಬೇಕು ಅಂದರೆ ನಾನು ನಿಮಗೆ ಒಂದು ಸ್ವಲ್ಪ ಬೇರೆ ಬೇರೆನೇ ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಎರಡು ಒಂದೇ ಸಲ ಕಟಿಂಗ್ ಬೇಡ ಅಂದರೆ ಹಿಂಗೆ ಇಟ್ಕೊಳ್ಳಿ. ಕರೆಕ್ಟಾಗಿ ಅಳತೆ ಹಾಕ್ಕೊಳ್ಳೋಣ. 16.5ಗೆ ಹಾಕ್ಕೊತೀನಿ ಫ್ರಂಟಲ್ಲಿ. ನೋಡಿ, ಒಂದು ಲೈನ್ ಹಾಕ್ಕೊಂಡೆ. ಫ್ರಂಟಲ್ಲಿ 2 ಇಂಚನ್ನು, ಇಲ್ಲಿ 2 ಇಂಚನ್ನು ತೆಗೆದುಕೊಂಡಿದ್ದೀನಿ ನಾನು. ಶೋಲ್ಡರ್ ಬಂದು 3 ಇಂಚಸನ್ನು ತಗೊತಾ ಇದ್ದೀನಿ, 3 ಇಂಚನ್ನು ತಗೊತಾ ಇದ್ದೀನಿ. ಅಥವಾ ಇನ್ನೊಂದು ಸ್ವಲ್ಪ ಕಡಿಮೆ ತಗೊಂಡ್ರು ನಡೆಯುತ್ತೆ. ಇಲ್ಲಿ ಬಂದು 5 ಇಂಚಸನ್ನು ತಗೊತಾ ಇದ್ದೀನಿ, ಯಾಕಂದರೆ ತುಂಬ ಸಣ್ಣ ಇದ್ದಾರೆ ಇವರು, ಮತ್ತು plain ಬ್ಲೌಸ್ ಆಗಿರೋದ್ರಿಂದ 5 ಇಂಚನ್ನು ತೆಗೆದುಕೊಂಡಿದ್ದೀನಿ. ಇದು ಬಂದು ಇವ್ರಿಗೇನಂದರೆ ಫ್ರಂಟಲ್ಲಿ ರೌಂಡ್ ಥರ ಕೇಳ್ತಾರೆ. 7 ಇಂಚಸ್ವರೆಗೂ ನಾನು ಹೋಗ್ತೀನಿ. ಡೌನಿಂಗ್ 7 ಇಂಚಸ್ ಬೇಕು. ಈ ಥರ ಒಂದು ಹಾಕ್ಕೊಳ್ಳಿ. ಆಮೇಲೆ ನಾನಿಲ್ಲಿ ನೋಡಿ ಈ ರೀತಿ ರೌಂಡ್ ಕೊಡ್ತಾ ಇದ್ದೀನಿ. ಇಲ್ಲಿ ಯಾವುದೇ ಚೇಂಜಸ್ ಮಾಡಬೇಡಿ, ಇಲ್ಲಿ ಮಾತ್ರನೇ ರೌಂಡ್ ಕೊಟ್ಕೊತಾ ಇದ್ದೀನಿ ಇಲ್ಲಿಂಗೆ. ಮತ್ತು ಇಲ್ಲಿಂದ ಒಂದು 3/4 ಇಂಚ್ಗೆ, ತುಂಬ ಅಲ್ಲ, ಒಂದು 3/4 ಇಂಚ್ಗೆ ಕರೆಕ್ಟಾಗಿ ನಾವು ಏನು ಶೇಪ್ ಇದೆಯೋ ಅದನ್ನು ನೀಟಾಗಿ ಕೊಟ್ಕೊಂಬಿಡೋಣ. ನೋಡಿ, ಈ ರೀತಿ ಕೊಟ್ಕೊಳ್ಳೋಣ. ಇದು ತೋಳಾಯಿತು. ಮತ್ತು ಇಲ್ಲಿ ಬೆಡ್ ಪಟ್ಟಿ ಬಂದು ಒಂದು 3.5 ಇಂಚಸ್ಗೆ ನಾನು ತಗೊತಾ ಇದ್ದೀನಿ. ಇಲ್ಲಿಂದ ಬಂದು ಒಂದು 2.5 ಹಾಕೊತಾ ಇದ್ದೀನಿ. 2.5ಗೆ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. 32 ಸೈಜ್ಗೆಲ್ಲ ಸೇಮ್ ಮೆಥಡ್. ಮತ್ತು 2 ಇಂಚಸ್ ಜಾಸ್ತಿ chest ಎಲ್ಲ ಹಿಡಿತಾ ಇಲ್ಲ, 2 ಇಂಚಸ್ಸು. ಮತ್ತು ಹೈಟ್ ಬಂದು ಒಂದು 2.5ಗೆ ಮಾಡ್ತಾ ಇದ್ದೀನಿ. ನೋಡಿ, 2 ಇಂಚ್ ಅಷ್ಟೇ ಡಾಟ್ ಇಡ್ತಾ ಇದ್ದೀನಿ. ಮತ್ತು ಇದು ತುಂಬ ಜಾಸ್ತಿ ಆಗ್ಬಿಡುತ್ತೆ ಅವ್ರಿಗೆ, ಯಾಕಂದರೆ ಉದ್ದ ತೊಗೊಂಡಿದ್ದೀವಲ್ಲ, ಹಂಗಾಗಿ ಒಂದು ಇಷ್ಟನ್ನು ನಾನು ಕಡಿಮೆ ಮಾಡ್ತಾ ಇದ್ದೀನಿ. ಬ್ಯಾಕು ಮತ್ತು ಫ್ರಂಟನ್ನು ಬ್ಯಾಲೆನ್ಸ್ ಮಾಡಬೇಕಲ್ಲ ಅಷ್ಟೇ, ಅದಕ್ಕೆ ಇದನ್ನೇನು ಮಾಡಲ್ಲ, ಇಲ್ಲಿ ಸಾಕಾಗತ್ತೆ ನನಗೆ. ನೋಡಿ, ಇದೊಂದು ಡಾಟನ್ನು ಹಿಡಿತೀನಿ, ಯಾಕಂದರೆ 7 ಇಂಚಸ್ವರೆಗೂ ಡೀಪ್ ತೊಗೊಂಡಿದ್ದೀನಲ್ಲ, ಹಂಗಾಗಿ ಸಾಕಾಗತ್ತೆ. ಮತ್ತು ಇದು ಅಷ್ಟೇ ಒಂದು ಡಾಟ್, ಇದು ಅಷ್ಟೇ ತುಂಬ ಜಾಸ್ತಿ ಎಲ್ಲ ಏನು ಬೇಡ, ಈ ಥರ ಬರಲಿ. ಈಗ ಇದನ್ನು ಕಟಿಂಗ್ ಮಾಡ್ತೀನಿ. 2 ಲೇಯರ್ ಇದೆ ಇದು, ಅಂದರೆ 2 ಬ್ಲೌಸ್ದು ಕೂಡ ನಾನು ಒಂದೇ ಸಲ ಕಟಿಂಗ್ ಮಾಡ್ತಾ ಇದ್ದೀನಿ. ಬೆಡ್ ಪಟ್ಟಿ ಆಯಿತು. ಬೇಕು ಅಂದರೆ ಇಲ್ಲೂ ಒಂಚೂರು ಕಟ್ ಮಾಡ್ಕೊಬೋದು, ಇಲ್ಲೂ ಒಂದು ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದೀನಿ. ಈ ನೇರಕ್ಕೆ ಮಾತ್ರ ನಂದೇನು ಬರುತ್ತೆ ಅದನ್ನು ಮಾತ್ರ ಉಳಿಸ್ಕೊಂಡಿದ್ದೀನಿ. ಈ ಸೈಡ್ ಈ ಸೈಡು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಅಷ್ಟೇನೆ ನೆಕ್ಕು ಇಲ್ಲಿ ನನಗೊಂದು ಸ್ವಲ್ಪ ಏನಾಯಿತು, ಕಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಈ ಕಡೆ ಬಂತು. ಈಗ ಇದನ್ನು ನೀಟಾಗಿ ಕಟ್ ಮಾಡ್ಕೊತೀನಿ ನೋಡಿ. ಈಗ ನಮ್ಮದು ಫ್ರಂಟ್ ಎಲ್ಲ ನೀಟಾಗಿ ಬಂತು. ತೋರಿಸ್ತೀನಿ ಓಪನ್ ಮಾಡಿ. ಅವರು ರೌಂಡ್ ಕೇಳ್ತಾಯಿದ್ರು, ಯಾರು ರೌಂಡ್ ಇಟ್ಕೊಡಲ್ಲ, ರೌಂಡ್ ಇಟ್ಕೊಡು ಅಂದ್ಬಿಟ್ಟು, ಹಂಗಾಗಿ ರೌಂಡನ್ನು ಕಟಿಂಗ್ ಮಾಡಿದ್ದೀನಿ. ನೆಕ್ಕು ಫ್ರಂಟಲ್ಲಿ 2 ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಯಾಕಂದರೆ ನಾವು ಇನ್ನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಎಲ್ಲ ಇದ್ದಾಗ ಸ್ವಲ್ಪ ಕಡಿಮೆ ಆಗುತ್ತೆ ಫ್ರೆಂಡ್ಸ್, ಚಿಕ್ಕದಾಗುತ್ತೆ ನೋಡಿ, ಆಟೋಮೆಟಿಕಲಿ ಇಷ್ಟು ಚಿಕ್ಕದಾಗುತ್ತೆ, ಅವಾಗ ಸರಿ ಹೋಗುತ್ತೆ. ಇಲ್ಲಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಇರ್ತೀವಲ್ಲ, ಹಂಗಾಗಿ 1.5 ತೊಗೊಂಬಿಟ್ರೆ ತುಂಬ ಚಿಕ್ಕದಾಗ್ಬಿಡುತ್ತೆ ಫ್ರಂಟಲ್ಲಿ, ಅಷ್ಟು ನೀಟಾಗಿ ಬರಲ್ಲ. ಹಂಗಾಗಿ ಇದು ಫ್ರಂಟ್ ಪಾರ್ಟ್ ಆಯಿತು. ಈಗ ಬ್ಯಾಕ್ ಪಾರ್ಟ್ ಕಟಿಂಗನ್ನು ಮಾಡೋಣ. ಬ್ಯಾಕ್ ಪಾರ್ಟ್ ಕಟಿಂಗನ್ನು ಮಾಡೋದಕ್ಕೆ ಇಲ್ಲಿ ಇಟ್ಕೊತಾ ಇದ್ದೀನಿ, ನೋಡ್ಬೋದು. ಏನಿತ್ತು ಅದನ್ನೇ ಸೇಮ್, ಏನಿಲ್ಲ ಇಲ್ಲಿ. ಆದರೆ ನಾನು 1.5 ಇಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ಬ್ಯಾಕಲ್ಲಿ 1.5 ಇಂಚಸನ್ನು ಇಟ್ಕೊತಾ ಇದ್ದೀನಿ ನೋಡಿ. ಏನು 2 ಇಂಚಸ್ ಇಟ್ಕೊಂಡಿದ್ದೆ, 1.5 ಇಂಚಸನ್ನು ನೆಕ್ಕನ್ನು ಇಟ್ಕೊತಾ ಇದ್ದೀನಿ. ಮತ್ತು ಶೋಲ್ಡರ್ 3 ಇಂಚು ಏನಿತ್ತು ಬ್ಯಾಕಲ್ಲಿ ಏನು ಫ್ರಂಟಲ್ಲಿ ಏನು ತೊಗೊಂಡಿದ್ದೆ ಸೇಮ್ ಇರುತ್ತೆ. ಮತ್ತು ಇಲ್ಲೂ ಕೂಡ 5 ಇಂಚಸ್ಗೆ ಒಂದು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ತುಂಬ ಸಣ್ಣ ಇದ್ದಾರೆ ಇವರು, ತುಂಬ ಜಾಸ್ತಿ ತೊಗೊಂಬಿಟ್ರೆ ಮತ್ತೆ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಇದು ಬ್ಯಾಕ್ ಪಾರ್ಟಲ್ಲಿ ಒಂದು ಹಾಫ್ ಇಂಚ್ ಕಡಿಮೆ ಮಾಡ್ತೀನಿ, 7.5 ಇಟ್ಕೊತಾ ಇದ್ದೀನಿ. 8 ಇಂಚ್ ವರೆಗೂ ಎಲ್ಲ ಹೋಗಲ್ಲ, 7.5 ಇಟ್ಕೊತೀನಿ. ನೀವೇ ನೋಡ್ಬೋದು, ತುಂಬ ಚಿಕ್ಕ ಅಳತೆ ಇದು. ಬ್ಲೌಸ್ ಲೆಂತ್ ಬಂದು 16 ಇಂಚು ಬೇಕು, 14 ಇದೆ, 16 ಇಂಚು ನೋಡ್ತೀನಿ ಇನ್ನೊಂದ್ಸಲ. 16 ಇಂಚು ಕರೆಕ್ಟ್, ಸಾರಿ 17 ಇಂಚಿದೆ. ನಾನು ಇದೊಂದು ಸ್ವಲ್ಪ ಏನು ಮಾಡ್ತೀನಿ, ಕೆಳಗಡೆ ನಮಗೆ ಒಂದು ನೋಡಿ ಇಲ್ಲಿ ಕರೆಕ್ಟಾಗಿ 16 ಇಂಚಿಗೆ ತೆಗೆದುಕೊಂಡೆ. ಸಾರಿ, ಇನ್ನೊಂದು ಸಲ ಮಾರ್ಕ್ ಹಾಕ್ತಾ ಇದ್ದೀನಿ. ಸೇಮ್ ಇರುತ್ತೆ, ಏನಿಲ್ಲ. ಇಲ್ಲೊಂದು ಹಾಫ್ ಇಂಚು ಡೌನಿಂಗ್ ಕೊಡ್ತೀನಿ ಅಷ್ಟೇ. ಮತ್ತು ಹಿಂಗೆ ಬಂದು 1.5 ಇಂಚಸ್ಸನ್ನು ತೆಗೆದುಕೊಳ್ಳಿ. ಇಲ್ಲಿಂದ 1.5 ಇಂಚ್ ಹಿಂಗೊಂದು ಮಾರ್ಕ್ ಹಾಕ್ಬಿಟ್ಟು ಇಲ್ಲಿಂದ ಒಂದು ಸಾರಿ ಒಂದು ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಈ ಥರ ಶೇಪ್ ಕೊಟ್ಕೊಳ್ಳಿ. ಬ್ಯಾಕಲ್ಲಿ ಅವರ ಡೌನಿಂಗ್ ಬಂದು, ಬ್ಯಾಕಲ್ಲಿ ಅವ್ರದ್ದು ಡೌನಿಂಗ್ ಬಂದು 8 ಇಂಚ್, ಬ್ಯಾಕ್ ಡೀಪು 8 ಇಂಚು. ನೋಡಿ, 8 ಇಂಚ್ಗೆ ನಾನು ಇಲ್ಲೊಂದು ಮಾರ್ಕ್ ಹಾಕ್ತೀನಿ, ಅಥವಾ 8.5 ಇಡ್ತೀನಿ ಫ್ರೆಂಡ್ಸ್. ನಮ್ಮಮ್ಮ ಡ್ರಾಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅವರು ಡೀಪನ್ನು ಸ್ವಲ್ಪ ಕಡಿಮೆ ಮಾಡು ಅಂತಾರೆ. ಈ ಥರ ತಗೊಂಡ್ಕೊತಾ ಇರೋದ್ರಿಂದ ಏನು ಡ್ರಾಪ್ ಆಗಲ್ಲ. ಹಂಗಾಗಿ ನಾನಿಲ್ಲಿ ಇಲ್ಲಿ ಹಿಂಗೆ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಜಾಸ್ತಿನೂ ಬೇಡ, ತುಂಬ ಕಡಿಮೆನೂ ಬೇಡ. ಇದನ್ನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೋಸ್ಕರ ಯೂಸ್ ಮಾಡ್ಕೊಬೋದು. ನೋಡಿ, 4 ಲೇಯರ್ಗಳು ಅಂದರೆ 2 ಬ್ಲೌಸು ಸಿಕ್ತು. ಇಲ್ಲಿ ನಾವು ಇದನ್ನು ಮಾಡ್ಕೊತೀವಿ, ಇಷ್ಟನ್ನು ಫೋಲ್ಡ್ ಮಾಡ್ಕೊತೀವಿ. ಇಷ್ಟು ಫೋಲ್ಡಿಂಗಿಗೆ ಹೋಗುತ್ತೆ. ಬ್ಲೌಸ್ ಲೆಂತ್ ನಮ್ಗೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಸಿಗುತ್ತೆ. ಈ ನೆಕ್ಕನ್ನು ಕೂಡ ನಾವು ಕಟ್ ಮಾಡ್ಕೊಂಬಿಡೋಣ. ಬ್ಯಾಕ್ ನೆಕ್ಕನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಬ್ಯಾಕಿಂದು ಕೂಡ ಆಯಿತು. ಇಷ್ಟೇ ಸಾಕು. ತುಂಬ ದೊಡ್ಡ ಆದರೂ ಕೂಡ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಇದು ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ, ಇನ್ನೊಂದು 1/4 ಇಂಚು ಜಾಸ್ತಿ ಆಗುತ್ತೆ. ಯಾಕಂದರೆ ನಾನು ನಾರ್ಮಲ್ ಪೈಪಿಂಗ್ ಅಥವಾ ಎಮ್ಮಿಂಗ್ ಆ ಥರ ಮಾಡ್ತೀನಲ್ವ, ಹಂಗಾಗಿ ಜಾಸ್ತಿ ಆಗುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ 32 ಎದೆ ಸುತ್ತಳತೆಯ plain ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಈ ಎಲ್ಲ ಪೀಸ್ಗಳನ್ನು ನಾನು ನೀಟಾಗಿ ತೆಗೆದಿಟ್ಕೊತೀನಿ. ಮತ್ತು ಬೆಲ್ಟ್ ಪಟ್ಟಿ ಇನ್ನೂ 2 ಪೀಸ್ ಬೇಕಾಗುತ್ತೆ ಇದಕ್ಕೆ.
ಇದು ಬಂದು ಫ್ರಂಟ್ ಪಾರ್ಟ್ ಸೇಮ್ ಇದೇ ಇರುತ್ತೆ. ಇನ್ನು ಬೆಲ್ಟ್ ಪಟ್ಟಿಯನ್ನು ಎರಡು ಪೀಸ್ ಏನು ಬೇಕೋ ಅದನ್ನು ಕ್ಲೀನಾಗಿ ಇಲ್ಲಿ ಸಿಗ್ತಾ ಇದೆ ನನಗೆ, ನೋಡ್ತಾ ಇರ್ಬೋದು ನೀವು. ಕಟ್ ಮಾಡ್ಕೊತೀನಿ ನಾನು. ಒಂದು ಈ ಕಡೆಯಿಂದ ತೊಗೊತೀನಿ, ಒಂದು ಈ ಕಡೆಯಿಂದ ತೊಗೊತೀನಿ, ಆವಾಗ ಸಿಗುತ್ತೆ ನಮಗೆ. ಈ ರೀತಿ ಕಟ್ ಮಾಡ್ಕೊಳ್ಳಿ. ನಾನೆಲ್ಲ ಆಮೇಲೆ ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಫ್ರಂಟು ಬ್ಯಾಕು ಎಲ್ಲನೂ ಇನ್ನು ಕಟ್ ಮಾಡ್ಕೊತೀನಿ. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ plain ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಎರಡು ಬ್ಲೌಸ್ ಕಟಿಂಗ್ ಆಯಿತು. ನಾನಿನ್ನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಸಹ ಆಯಿತು. ನನಗೆ ಇನ್ನೊಂದು ಬೆಲ್ಟ್ ಪಟ್ಟಿ ಬೇಕು, ಇದರಲ್ಲಿ ನಾನು ಕಟ್ ಮಾಡ್ಕೊತೀನಿ. ಇನ್ನೊಂದು ಬೆಲ್ಟ್ ಪಟ್ಟಿಯನ್ನು ಇದರಲ್ಲಿ ಕಟ್ ಮಾಡ್ಕೊತೀನಿ, ಸಾಕಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇದರ ಸ್ಟಿಚಿಂಗ್ ವಿಡಿಯೋದಲ್ಲಿ. ನಾನು ಎರಡು ಒಂದೇ ವಿಡಿಯೋದಲ್ಲಿ ಹಾಕ್ಬೋದಾಗಿತ್ತು, ತುಂಬ ಲಾಂಗ್ ವಿಡಿಯೋ ಆಗುತ್ತೆ, ನಿಮಗೂ ಬೇಜಾರು ಅನಿಸುತ್ತೆ. ಅದಕ್ಕಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ಲು ಸ್ಟಿಚಿಂಗ್ ಏನಿದೆಯೋ ಒಂದು ಬ್ಲೌಸು ಫುಲ್ಲು ಸ್ಟಿಚ್ ಮಾಡೋದನ್ನು ತೋರಿಸ್ತೀನಿ. Thank you.